ಬಟ್ ಅವ್ರು ಕೇಳದಲ್ಲಿ ಇವೆರಡನ್ನೂ ತಗೊಂಡಿದ್ದಾರೆ. ಈಗ ಮಧುಮೇಹಕ್ಕೆ ಬಂದ್ರೆ ನಾನು ಕೆಲವೇ ಕೆಲವು ಮಾತುಗಳಾಡ್ತೀನಿ, ಬಹಳ ಕೇರ್ಫುಲ್ ಆಗಿ ಕೇಳಿ. ಯಾಕಂದ್ರೆ ಎಲ್ಲ ಬಹಳ ಸುಮಾರು ಜನ ಶುಗರ್ ಪೇಷಂಟ್ಗಳು ತುಂಬಾ ಜನ ಇರ್ತಾರೆ. ಅದ್ರ ಬಗ್ಗೆ ಕೂಲಂಕುಷವಾಗಿ 15 ನಿಮಿಷದಲ್ಲಿ ನಾನು ಮುಗಿಸ್ತೀನಿ. ಈ ಹೃದಯ ರೋಗ ಇವತ್ತಿಂದಲ್ಲ, ಪುರಾತನ ಕಾಲದಿಂದಲೂ ಇದೆ. ಬಟ್ ಇವಾಗ ಜಾಸ್ತಿ ಆಗ್ತಾ ಇದೆ. ಕಾರಣಗಳು ಹೇಳ್ತೀನಿ. ಈ ಮಧುಮೇಹಕ್ಕೆ ಹೆಂಗೆ ಕಂಡಿಡಿದ್ರು ಪುರಾತನ ಕಾಲದಲ್ಲಿ ಅಂತಂದ್ರೆ, ಯಾವನ ಯೂರಿನ್ ಮಾಡಿದ್ರೆ ಅಲ್ಲಿಗೆ ಇರುವೆಗಳು ಮುತ್ಕೊಂತಿದ್ವಂತೆ. ಅದನ್ನ ನೋಡಿ ಅದನ್ನ ಯೂರಿನ್ ಚೆಕ್ ಮಾಡಿದಾಗ ಅಥವಾ ಬ್ಲಡ್ ಚೆಕ್ ಮಾಡಿದಾಗ ಶುಗರ್ ಇದೆ ಅಂತ ಗೊತ್ತಾಯ್ತು. ಹಂಗಾಗಿ ಫಸ್ಟ್ ಅಲ್ಲಿ ಶುಗರ್ ಕಂಡು ರೀಸನ್ ಆ ರೀತಿ ಮಾಡಿದ್ದಾರೆ. ಇಂಡಿಯಾದಲ್ಲಿ ವರ್ಲ್ಡ್ ಓವರ್ ಎಲ್ಲ ತಗೊಂಡ್ರೆ ಇಂಡಿಯಾದಲ್ಲಿ highest number of sugar patients ಇದ್ದಾರೆ. ಅದಕ್ಕೆ capital country of the whole world ಅಂತ ಕರಿತೀವಿ ಅದನ್ನು. ವರ್ಲ್ಡ್ ಓವರ್ ಹಂಗೆ ಇದೆ. ಮತ್ತೆ ಇದು ಒಬ್ಬರಿಂದ ಒಬ್ಬರಿಗೆ ಹರಡೋದಲ್ಲ. ಕೆಲವರು ಮನೇಲಿ ಶುಗರ್ ಪೇಷಂಟ್ ಇದೆ, ಅವ್ರ ತಟ್ಟೆಯಲ್ಲಿ ಊಟ ಮಾಡದೇ ಇರೋದು, ಈ ತರದ್ದೆಲ್ಲ ನಾವು ನೋಡಿದೀವಿ ನಮ್ಮ ಪ್ರಾಕ್ಟೀಸ್ ಅಲ್ಲಿ. ಅದು ಒಬ್ಬರಿಂದ ಒಬ್ಬರಿಗೆ ಜೊತೆಲೆ ಕೂತ್ಕೊಂಡು ಊಟ ಮಾಡಿದ್ರು ಬರೋದಿಲ್ಲ, ಅವ್ರ ಬಟ್ಟೆ ಇವ್ರು ಹಾಕೊಂಡು ಬರೋದಿಲ್ಲ, ಅಥವಾ ಏನೇ ಮಾಡಿದ್ರು ಅವ್ರ ಅವ್ರ ಕೈಲಿ ಅವ್ರ ಹತ್ರನೇ ಇರುತ್ತೆ ಬಿಟ್ರೆ ಬೇರೆ ಹೋಗಲ್ಲ. ಏನಂದ್ರೆ ಆ ಅಪ್ಪ ಅಮ್ಮ ಶುಗರ್ ಇದ್ರೆ ವಂಶ ಪಾರಂಪರ್ಯವಾಗಿ ಕೆಲವರಿಗೆ ಬರುತ್ತೆ ಅಷ್ಟೇ. ಅದ್ ಬಿಟ್ರೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋದಿಲ್ಲ. ಇದರಲ್ಲಿ ಎರಡು ಟೈಪ್ ಶುಗರ್ ಇರುತ್ತೆ, ಟೈಪ್ 1, ಟೈಪ್ 2 ಅಂತ. ಟೈಪ್ 1 ಅಂದ್ರೆ ಚಿಕ್ಕ ಮಕ್ಳಿಗೆ ಬರೋದು, 15 ವರ್ಷ ಒಳಗಡೆನೆ ಬಂದ್ಬಿಡುತ್ತೆ ಅದು. 10 ವರ್ಷಕ್ಕೆ ಬರುತ್ತೆ, 12 ವರ್ಷಕ್ಕೆ ಬರುತ್ತೆ. ಅದು ಟೈಪ್ 1 ಅಂತ. ಅವ್ರಿಗೆ ಇನ್ಸುಲಿನ್ ಉತ್ಪತ್ತಿ ಜೀರೋ ಆಗ್ಬಿಡುತ್ತೆ. ಟೈಪ್ 2 ಅಂದ್ರೆ ನಮ್ಗೆಲ್ಲ ವಯಸ್ಸಾದವರಿಗೆ ಬರೋದು, 40 ವರ್ಷ 30 ವರ್ಷ ಆದ್ಮೇಲೆ ಬರ್ತಕ್ಕಂಥ ಟೈಪ್ 2 ಅಂತ. ಟೈಪ್ 1 ಅಲ್ಲಿ ಶುಗರ್ ಬಂತು ಅಂದ್ರೆ ಇನ್ಸುಲಿನ್ ಉತ್ಪತ್ತಿ ಆಗೋದೇ ಇಲ್ಲ. ಅವ್ರಿಗೆ ಹುಟ್ಟಿದಾಗಿಂದ ಯಾವಾಗ ಶುಗರ್ ಕಂಡಿರುತ್ತೆ ಅವತ್ತಿಂದ ಲೈಫ್ ಲಾಂಗ್ ಅವ್ರು ಇರೋವರೆಗೂ ಇನ್ಸುಲಿನ್ ಹಾಕಬೇಕಾಗುತ್ತೆ. ಅವ್ರು ಕಲ್ತ್ಕೊಂಡ್ಬಿಡ್ತಾರೆ, ನಾವು ಕಲಿಸ್ತೀವಿ ಅವ್ರಿಗೆ. ಇನ್ಸುಲಿನ್ ಹಾಕೋದು ಮಕ್ಕಳೇ ಕಲ್ತ್ಕೊಂಡ್ಬಿಡ್ತಾರೆ, ಅವರೇ ಕಂಟಿನ್ಯೂ ಮಾಡಿ ಲೈಫ್ ಲಾಂಗ್ ಚೆನ್ನಾಗಿರ್ತಾರೆ. ಯಾರು ಇನ್ಸುಲಿನ್ ಕರೆಕ್ಟ್ ಆಗಿ ಹಾಕೊಂಡು ಏನೂ ತೊಂದರೆ ಇಲ್ದಂಗೆ ಅವಾಗ ಚೆಕ್ ಮಾಡಿಸ್ಕೊಂಡು ಶುಗರ್ ಲೆವೆಲ್ ನ ಕರೆಕ್ಟ್ ಆಗಿ ಇಟ್ಕೊಂಡ್ರೆ ಯಾವ ಶುಗರ್ ಪೇಷಂಟ್ಗೂ ಏನೂ ಕಾಯಿಲೆ ಬರಲ್ಲ. ಯಾವಾಗ ಎದುವಂತದ್ದು ಶುಗರ್ ನ ಮುಂದೊಂದು ನಾಲ್ಕು ಬಿಡೋದು ಈ ತರ ಆದಾಗ ಎಲ್ಲಾ ಕಾಯಿಲೆಗಳು ಒಂದರಿಂದ ಒಂದು ಬಂದ್ಬಿಡ್ತವೆ. ಟೈಪ್ 2 ಅಂದ್ರೆ ವಯಸ್ಸಾಗಿರೋದು, ಟೈಪ್ 1 ಇರೋದು ಚಿಕ್ಕ ಮಕ್ಕಳು ಬರೀ 10%. ಉಳಿದಿದ್ದು ನಮ್ಗೆಲ್ಲ ವಯಸ್ಸಾದವ್ರಿಗೆ ಬರೋದು 90% ಬರ್ತಕ್ಕಂಥದ್ದು ವಯಸ್ಸಾದವರಿಗೆ. ಇದನ್ನ ಇವಾಗ ಶುಗರ್ ಬಂದಿದೆ ಅಂತ ಕಂಡುಹಿಡಿಯೋದು ಹೆಂಗೆ? ಯಾರೋ ಒಬ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಸರ್ ಹೇಳಿದ್ರು, ಶುಗರ್ ಇದ್ದವ್ರಿಗೆ ಅಥವಾ ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ಏನೇನು ಕಂಪ್ಲೇಂಟ್ ಇರೋದು ಬಂದು ಟೆಸ್ಟ್ ಮಾಡಿದಾಗ ಗೊತ್ತಾಗೋದು. ಆ ರೀತಿ ಕೆಲವರಿಗೆ ಅಂದ್ರೆ ಒಂದು 100ಕ್ಕೆ ಒಂದು 70% ಜನ ಶುಗರ್ ಇದ್ದರು ಒಂದ್ 5 ಸಿಂಪ್ಟಮ್ ಇರ್ತವೆ. ಕಾಪಿ ಇಟ್ಕೊಳ್ಳಿ, ಜಾಸ್ತಿ ಯೂರಿನ್ ಹೋಗೋದು, ಜಾಸ್ತಿ ನೀರು ಕುಡಿಯೋದು, ಜಾಸ್ತಿ ಊಟ ಮಾಡೋದು. ಜಾಸ್ತಿ ಊಟ ಮಾಡಿದ್ರೆ ದಪ್ಪ ಹೋಗ್ತಾನೆ, ದಪ್ಪ ಆಗೋ ಬದಲು ಸಣ್ಣ ಆಗೋದು. ಇವು 4 ಸಿಂಪ್ಟಮ್. ಅದ್ರ ಜೊತೆಗೆ ಯೂರಿನ್ ಹೋಗೋ ಜಾಗದಲ್ಲಿ ನವೆ ಆಗೋದು ಅಥವಾ ಗಾಯ ಆಗೋದು, ಈ ತರ ಆದ್ರೆ ಅದು ಶುಗರ್ ಬಂದ್ರೆ ಸೂಚನೆ ಇರ್ಬೋದು ಅಂತ. ಈ 5 ಸೂಚನೆ ಇಲ್ಲಿದ್ರು ಇನ್ನೊಂದು 30-40 ಜನಕ್ಕೆ ಏನು ಇಲ್ಲಿದ್ರು ಶುಗರ್ ಇರ್ಬೋದು. ಅದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಚೆಕ್ ಮಾಡಿದಾಗಲೇ ಗೊತ್ತಾಗೋದು. ಯಾವ ಶುಗರ್ ಪೇಷಂಟ್ ಕಣ್ಣು ಆಪರೇಷನ್ ಅಂತ ಬಂದಿರ್ತಾರೆ, ಅಥವಾ ಇನ್ಯಾವ್ದಾದ್ರು ಆಪರೇಷನ್ ಬಂದಿರ್ತಾರೆ, ಏನೋ ಚೆಕಪ್ ಬಂದಿರ್ತಾರೆ, ಅಥವಾ ಈ ಅವ್ರು ಕ್ಯಾಂಪ್ ಮಾಡಿದ್ರೆ ಆ ಥರ ಕ್ಯಾಂಪಿಗೆ ಬಂದಿರುತ್ತೆ, ಶುಗರ್ ಚೆಕ್ ಮಾಡಿದ್ರೆ ಅವಾಗ ಗೊತ್ತಾಗಿರುತ್ತೆ, ಅವಾಗ ಗೊತ್ತಾಗುತ್ತೆ. ಆ ರೀತಿ ಶುಗರ್ ಗೊತ್ತಾಗೋದು ಸುಮಾರು ಜನಕ್ಕೆ ಆ ಥರ ಗೊತ್ತಾಗುತ್ತೆ. ಈಗ 300ರಲ್ಲಿ ಇರಲಿ, 400ರಲ್ಲಿ ಇರಲಿ ಬಿಡಿ, ಯಾಕೆ ಶುಗರ್ ಟ್ರೀಟ್ಮೆಂಟ್ ಕೊಡ್ತೀರಾ ನೀವು ಅಂತ ನೀವು ಕೇಳ್ಬೋದು. ಶುಗರ್ ಗೊತ್ತಿಲ್ದಂಗೆ ಇರ್ಬೇಕಾದ್ರೆ ಪ್ರತಿಯೊಂದು ಆರ್ಗನ್, ಪ್ರತಿಯೊಂದು ಸೆಲ್, ಆ ಹಾರ್ಟಿಂದ ಹಿಡ್ಕೊಂಡು ರಕ್ತನಾಳ, ಕಿಡ್ನಿ, ಕಣ್ಣಿನ ನರಗಳು, ಮೆದುಳಿನ ನರಗಳು ಎಲ್ಲ ಪ್ರತಿಯೊಂದನ್ನು ಇರ್ಬೇಕಾದ್ರೆ ಮೆಲ್ಲ ಬೆಳೀತಾ ಇರುತ್ತೆ. ಇವತ್ತು ಕಳೆದಿದ್ದು 10 ವರ್ಷ ಗೊತ್ತಾಗುತ್ತೆ ಕಳೆದಿರೋದು, ಅಷ್ಟೊತ್ತಿಗೆ ಟೈಮ್ ಹೋಗ್ದೋಗಿರುತ್ತೆ. ಆದ್ರಿಂದ ಶುಗರ್ ಪೇಷಂಟ್ ನೆಗ್ಲೆಕ್ಟ್ ಮಾಡೋದು ಜಾಸ್ತಿ. ನೆಗ್ಲೆಕ್ಟ್ ಮಾಡಿದ್ರೆ ಕರೆಕ್ಟ್ ಟೈಮ್ ಟೈಮ್ ತೋರಿಸ್ಕೊಂಡು, ಟೈಮ್ ಟೈಮ್ ಟ್ರೀಟ್ಮೆಂಟ್ ತಗೊಂಡು ಶುಗರ್ನ ಲೆವೆಲ್ ಇಟ್ಕೊಂಡ್ರೆ ಬೇರೆ ಯಾಕೆ ಜೀವನ ಮಾಡಿದ್ರೆ ಎಷ್ಟು ವರ್ಷ ಆಯಾಸ ಇರುತ್ತೆ, 10 ವರ್ಷ ಏನು ತೊಂದರೆ ಆಗದೆ ಇರ್ಬೋದು. ಬಟ್ ಅಂದ್ರೆ ಪ್ರಾಬ್ಲಮ್ ಅಂದ್ರೆ ಶುಗರ್ ಪೇಷಂಟ್ಗಳು ನೆಗ್ಲೆಕ್ಟ್ ಜಾಸ್ತಿ. ಅದೊಂದು ನಾವು ಅಬ್ಸರ್ವೇಷನ್ ಪ್ರಕಾರ. ಮತ್ತೆ ಇದು ಕಿಡ್ನಿ, ಈ ಶುಗರ್ ಪೇಷಂಟ್ ನಾಲ್ಕು ಆರ್ಗನ್ ಡ್ಯಾಮೇಜ್ ಮಾಡ್ತಕ್ಕಂಥದ್ದು. ಒಂದು ಕಣ್ಣು, ಎರಡನೇದು ನರಗಳು, ಮೂರನೇದು ರಕ್ತನಾಳ ಮತ್ತೆ ಹೃದಯ, ಐದನೇದು ಈ ಡಯಾಬಿಟಿಸ್ ಫುಟ್ ಅಂತೀವಿ, ಕಾಲಿಗೆ ಗಾಯ ಆಗೋದು. ಶುಗರ್ ಪೇಷಂಟ್ ಕಾಲಿಗೆ ಗಾಯ ಆದ್ರೆ ನೋಡ ಬಿಡುವಂತ ಸಗಣಿ ಹಾಕೋದು ಅಥವಾ ಅರ್ಶಿನ ರುಬ್ಕೊಳ್ಳೋದು, ಸ್ವಲ್ಪ ಹೊತ್ತು ಬಿಡೋದು. ಒಂದು ವಾರ ಕಳೆದ್ಮೇಲೆ ನಾವು ಹಾಸ್ಪಿಟಲ್ ಇಷ್ಟ ಕೂತ್ಕೊಂಡಿರುತ್ತೆ. ಅವಾಗ ಹೊಸಾಗಿರುತ್ತೆ, ಅದೆಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಅವಾಗ ಡಾಕ್ಟರ್ ಹತ್ರ ಬಂದು ವಾಶ್ ಮಾಡ್ಲಿ ಅಂತ ನಾವೇ ಮಾಡಕ್ಕಾಗುತ್ತೆ ಆ ಟೈಮ್. ಮತ್ತೆ ಇದರಲ್ಲಿ ಇದಕ್ಕೆ ಶುಗರ್ಗೆ ಟ್ರೀಟ್ಮೆಂಟ್ ಅಂತಂದ್ರೆ ಲೈಫ್ ಸ್ಟೈಲ್ ಅಂತ ಸರ್ ಹೇಳಿದ್ರು, ಲೈಫ್ ಸ್ಟೈಲ್ ಮಾಡಿಫಿಕೇಶನ್ ಮಾಡಕ್ಕೆ ಹೋಗುವಂತ. ಇವಾಗ ಈಗ ಕಾಲದಲ್ಲಿ ಹೆಂಗಿದೆ ಅಂದ್ರೆ, ಈಗ ನಾವು ಈ ಸುಮ್ಮನೆ ಈಗ ಕೂತಿರೋರೆಲ್ಲರೂ ಒಂದು 40ರಿಂದ 50 ವರ್ಷ ಮೇಲಿದ್ದೀರಾ. ನಿಮ್ಮ ಅಪ್ಪ ಅಮ್ಮನ ಜ್ಞಾಪಿಸ್ಕೊಳ್ಳಿ. ಅವಾಗ ಕೈ ತುಂಬಾ ಕೆಲಸ ಮಾಡೋರು, ಕಣ್ ತುಂಬಾ ನಿದ್ದೆ ಬರೋದು, ಯಾವ ಕಾಯಿಲೆನೂ ಇರ್ತಿಲ್ಲ. ಇವತ್ತು ಒಬ್ರು ಕೆಲಸ ಮಾಡಲ್ಲ, ಎಲ್ಲ ಕೂತ್ಕೊಂಡ್ರೆ ಸಿಟ್ಟಿಂಗ್ ಸಿಂಡ್ರೋಮ್ ಅಂತ ಸರ್ ಹೇಳ್ತಿರ್ತಾರೆ ಅವಾಗ ಅವಾಗ.